ಸರ್, ಈಗ ಟೋಲ್ ಗಡ್ಕರಿ ಅವರು ಏಪ್ರಿಲ್ 1ರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಸ್ಟೇಟ್ಗೆ
ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ. ನಾ ಇವತ್ತಿಂದ ಏನು ಅವ್ರು ಜಾರಿ ತರ್ತಾರೆ.
ಸರ್, ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು.
ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ,
ಈಗ ಅವರು ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ?
ನಾವೇನ್ ಹೇಳಕ್ ಆಗೋಲ್ಲ.
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಇದೆ? ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಹೋಗಿ ಭೇಟಿಯಾಗಿ ಬಂದಿದ್ರು ಅವರು ಮಾತಾಡ್ತಾರೆ.
ಇರ್ಬೇಕು, ಅದಕ್ಕೆ ನಾ ಎಲ್ಲರಿಗೂ ಭೇಟಿ ಆಗ್ತಾರೆ. ಯತ್ನಾಳ್ ಅವ್ರಿಗೆ ಬಿಜೆಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ, ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವ್ರದ್ದು ಸಿದ್ಧಾಂತ, ಹೋರಾಟ ಅದು ಬಿಜೆಪಿ ಸೂಟ್ ಆಗ್ತದೆ.
ಅಲ್ಲ,
ಈಗ ಹೊರಗೆ ಹಾಕಿರ್ಬೋದು, ಬಹುಶಃ ಏನೊಂದು ವರ್ಷ ನಂತರ ಮತ್ತೆ ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ.
ಮತ್ತೆ ಹೋಗ್ತಿರು.
ಜೆಡಿಎಸ್ ನಿಂದ
ನಿಮ್ಮ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ.
ಕಡಿಮೆ, ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವ್ರಿಗೆ. ಈಗಾಗಲೇ ಅಲ್ಲಿ ಅವರು ಲೀಡರ್ ಆಗಿ ಉಳಿಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೇವಿ ಅಂತ ಯತ್ನಾಳ್ ಅವರು ಹಿಂದುತ್ವದ ಹೆಸರಲ್ಲಿ.
ಅವ್ರಿಗೆ ಬಿಟ್ಟಂತ ವಿಚಾರ. ಅದು ನನ್ನ ದೂರದೃಷ್ಟಿಯಿಂದ ಒಂದು ವರ್ಷದಲ್ಲಿ ಮತ್ತೆ ಅವರು ಅಲ್ಲಿ ಹೋಗ್ತಾರೆ, ಇವ್ರು ಕರೀತಾರ ಅವ್ರನ್ನ, ಅವರು ಅಲ್ಲಿ ಹೋಗ್ತಾರೆ.
ಈ ರಾಜ್ಯ ಸಂಧಾನ ಆಗ್ತದೆ?
ಅವ್ರಿಗೆ ಇವ್ರ ಅನಿವಾರ್ಯ, ಇವ್ರಿಗೆ ಅವ್ರ
ಹೌದಾ
ಇಲ್ಲ, ಆದ್ರೆ ರಾಜ್ಯ ಸಂಧಾನ ಆಗ್ಬೋದು ಸರ್.
ಖಂಡಿತ ಆಗ್ತದೆ. ಅದೇನ್ ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವ್ರು.
ಸರ್? ನಿಮ್ಮ ಪತ್ರಕರ್ತರ ಭವನಕ್ಕೆ ಇದೆ ಪೂಜೆ ಆಗಿದೆ ಸರ್, ಕಂಟಿನ್ಯೂಷನ್
ಯಾವ್ದ್ರೆ
ಪತ್ರಿಕಾ ಭವನ್ ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಗೊತ್ತಲ್ಲ, ಈ ಹೊಸ ಬಜೆಟ್ ನಲ್ಲಿ ಅದು ದುಡ್ಡು ಕೊಡ್ತೀವಿ ನಾವು, ಹೊಸ ಬಜೆಟ್ ನಲ್ಲಿ ಕೊಡ್ತೀವಿ, ಅಪ್ರೂವ್ ಆಗ್ತದೆ.
ಇನ್ನು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಬೇಕಾಗಿದೆ ಅಂತ ಮಾಡ್ತಾ ಇದ್ದಾರೆ.
Plan, design plan.
ಮಾಡ ಅದನ್ನ ನೀವ್ ಹೇಳ, ನೀವು ಮಾಡ್ಬೇಕಂತ ಮಾಡಿ ನಾವು ದುಡ್ಡು ಕೊಡ್ತೀವಿ. ಓಕೆ, ನೇರವಾಗಿ ಸರ್ಕಾರ ಇರ್ತೇವೆ ಅಂದ್ರೆ ರಿಕ್ವೆಸ್ಟ್ ಮಾಡ್ತಾರೆ, KM ಇರ್ತಾರೋ ಅವ್ರ ಮೇಲೆ ಮಾಡ್ತೀವಿ. ನಾವು ಮೊದಲೇ ಸರ್ಕಾರದಾಗ ಆಗಿಲ್ಲ, ಪ್ರತಿ ಸಾರಿ ಸರ್ಕಾರಗಳು ಆಯಾ ಅನುಗುಣವಾಗಿ ಮಾಡ್ತಿರ್ತಾರೆ.
ಒಂದು ವರ್ಷದಲ್ಲಿ 9 ರೂಪಾಯಿ ಹೆಚ್ಚಾಗಿದೆ ಸರ್ ಹಾಲಿನ ದರ.
ನೋಡ್ಬೇಕು, ಅದಕ್ಕೆ ರೀಸನ್ ಏನು ಚೆಕ್ ಮಾಡ್ಬೇಕಲ್ಲ. ಯಾಕೆ ನನಗೆ ಅದ್ರ ಬಗ್ಗೆ 9 ರೂಪಾಯಿ ಏಕಾಏಕಿ ಅಷ್ಟು ಒಂದೇ ಸಾರಿ ಯಾಕೆ ಆಯ್ತು ಒಂದು ವರ್ಷದಾಗ ಆಯ್ತು ಅನ್ನೋದು ಮಾಹಿತಿ ತಗೋಬೇಕಾಗ್ತದೆ.
ಒಂದು ವರ್ಷದಲ್ಲಿ.
ಮಾಹಿತಿ ತಗೊಂಡು ರಿಪ್ಲೈ ಮಾಡ್ತೀವಿ.
ಸರ್, ಟೋಲ್ ದರ ಕೂಡ ಏರಿಕೆ ಆಗಿದೆ. ಹೊಸ ವಾಹನಗಳ ಖರೀದಿ ಮಾಡೋವರೆಗೂ ಕೂಡ ಇವತ್ತಿಂದ ಹೆಚ್ಚಿನ ದರ ತಗೊಳ್ತಾ ಇದ್ದಾರೆ.
ಆ ಇಲಾಖೆ ಅವ್ರು ಸ್ಪಷ್ಟೀಕರಣ ಕೊಡ್ಬೇಕಲ್ಲ, ಆ ಇಲಾಖೆ ಯಾಕೆ ಜಾಸ್ತಿ ಮಾಡಿದ್ರು ನ್ಯಾಷನಲ್ ಹೈವೇ, ಅವ್ರು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ, ಯಾಕೆ ಹೆಚ್ಚು ಮಾಡಿದ್ವಿ ರೀಸನ್.
ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಬೆಂಗಳೂರಿನಲ್ಲಿ 24 ಗಂಟೆಗಳ ಕಾಲ ಪ್ರತಿಭಟನೆ ಇದೇ ಬೆಲೆ ಏರಿಕೆ ಖಂಡಿಸಿ ಸರ್, ಫ್ರೀಡಂ ಪಾರ್ಕ್ ನಲ್ಲಿ.
ಅದಕ್ಕೆ ಯಾವ ಯಾವ ಹೌದೌದು. ಮತ್ತೀಗ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತೆ ಇದಕ್ಕೆ ನಾವು ಮಾಡ್ಬೇಕಾಗ್ತದೆ. ಸೊ ಅನಾವಶ್ಯಕ ಇದು. ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಲ್ಲ, ನಾವ್ ಮಾಡ್ತೀವಿ ನಾವ್ ಹೇಳಲ್ಲ. ಕಂಬೈಂಡ್ ಆಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲಕ್ಕೆ ಈಡು ಮಾಡುವಂತ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲದಲ್ಲಿ ಹಾಲ್ ದರ ಆಗಿದ್ರೆ ಆಗಿಲ್ಲ, ಬಿಜೆಪಿಯಲ್ಲಿ ಆಗಿದ್ದಾರೆ, ನಮ್ಮ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂತ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಎಲ್ಲಿಗೆ ಹೋದ್ರು ಹೋಗಿ ಬಂದ ನಂತರ ಏನೇನು ಬೆಳವಣಿಗೆ ಮತ್ತೆ ವಿಶೇಷ?
ಏನ್ ಬೆಳವಣಿಗೆ ಇಲ್ಲ, ಡೆಲ್ಲಿಗೆ ಹೋಗಿದ್ದೀವಿ, ನಮ್ಮ ಬಗ್ಗೆ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟೆ ಸರ್. ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟೆ ಸರ್.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರು ಭೇಟಿಯಾಗಿದ್ದು.
ಅದು ಅಧಿಕೃತ ಆಹ್ವಾನ ಮೇರೆಗೆ ಹೋಗ್ತಾನೆ, ಏನೋ ಪಕ್ಷ ಬಾರಿ ಏನಿಲ್ಲ
ಅಲ್ಲ, ರಾಜಕೀಯ ಚರ್ಚೆ ಬಂತ ಅಂತ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ, ರಾಜಕೀಯ ಚರ್ಚೆ ಬಂತ ಅಂತ.
ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ಮನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವ್ರಿಗೆ ದೂರದೃಷ್ಟಿ ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನ್ ಪ್ಲಾನಿಂಗ್ ಇಲ್ಲ. ನಮ್ಮ ಜಿಲ್ಲೆಗೆ ಕಾರ್ಖಾನೆ ಕೊಡೋಕ್ ಹೋಗಿದ್ವಿ, ಅದೇ ದೂರ ದೃಷ್ಟಿ.